ಹಾಯ್ ಡಿಯರ್ಸ್, ಇವತ್ತು ಒಂದು ರುಚಿಯಾಗಿರುವಂಥ ಸೈಡ್ ಡಿಶ್ ರೆಸಿಪಿ ನೋಡ್ಕೊಂಬರೋಣ. ಇದು ರುಚಿ ಮಾತ್ರ ಅಲ್ಲ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹೆಸರು ಕಾಳನ್ನು ಬಳಸಿ ಮಾಡ್ತಾ ಇರುವಂಥ ಒಂದು ಗೊಜ್ಜಿನ ರೆಸಿಪಿ. ಪೂರಿ, ಚಪಾತಿ, ರೊಟ್ಟಿ ಇಂಥದಕ್ಕೆಲ್ಲ ಸೈಡ್ ಡಿಶಲ್ಲಿ ಇದು ತುಂಬ ರುಚಿ ಕೊಡುತ್ತೆ. ಹೆಸರು ಕಾಳು ಗೊಜ್ಜು ಮಾಡೋದಕ್ಕೆ ಹೆಸರು ಕಾಳು, ಆಲೂಗಡ್ಡೆ, ಟೊಮೆಟೊ ಹಾಗೆ ಮೊಟ್ಟೆ ಉಪಯೋಗಿಸ್ಕೊತಾ ಇದ್ದೀನಿ. ವೆಜಿಟೇರಿಯನ್ಸ್ ಆದರೆ ಮೊಟ್ಟೆನ ಸ್ಕಿಪ್ ಮಾಡ್ಬೋದು. ಮೊದಲು ಹೆಸರು ಕಾಳನ್ನು ಚೆನ್ನಾಗಿ ಒಂದು 2ರಿಂದ 3 ಸತಿ ತೊಳೆದ್ಬಿಟ್ಟು ನಂತರ ಕುಕ್ಕರಲ್ಲಿ ಹಾಕೋಣ. ಒಣಗಿರುವಂಥ ಕಾಳನ್ನೇ ನಾನಿಲ್ಲಿ ಉಪಯೋಗಿಸ್ಕೊತಾ ಇದ್ದೀನಿ, ನೆನೆಸಿಲ್ಲ. ಕಾಳು ತೊಳೆದು ಹಾಕ್ಕೊಂಡ ನಂತರ ಇದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರುವಂಥ 2 ಆಲೂಗಡ್ಡೆ, 1 ಟೊಮೆಟೊ, ಹಾಗೆ ಕಾಲು ಸ್ಪೂನಷ್ಟು ಅರಿಶಿನ, ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಇದು ಮುಳುಗುವಷ್ಟು ನೀರು ಹಾಕಿ 2 ವಿಸಿಲ್ ಕೂಗಿಸ್ಕೊಳ್ಳೋಣ. ಜಾಸ್ತಿ ನಾವು 3-4 ವಿಸಿಲ್ ಕೂಗಿಸ್ಕೊಂಡ್ರೆ ಕಾಳು ಬಾಯಿಗೆ ಸಿಗಲ್ಲ, ಮೆತ್ತಗಾಗ್ಬಿಡತ್ತೆ. ಕಾಳು ಸ್ವಲ್ಪ ಬಾಯಿಗೆ ಸಿಗೋ ಹಾಗೇನೆ ನೀವು ಒಂದು 2 ವಿಸಿಲ್ಗೆ ಬೇಯಿಸ್ಕೊಂಡು ತೆಕ್ಕೋಬೋದು. ಕಾಳು ನೋಡಿ 2 ವಿಸಿಲ್ಗೆ ಈ ರೀತಿ ಬೆಂದಿರುತ್ತೆ. ನೀರೆಲ್ಲ ಚೆನ್ನಾಗಿ ಇಂಬ್ರೋಗಿದೆ, ಆದರೆ ನಮಗೆ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಕಾಳು ಬೆಂದಿದೆ. ಇದಕ್ಕೆ ನಾವೀಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಈ ಮಸಾಲೆ ಹಸಿ ಮಸಾಲೆ ರುಬ್ಕೋತಾ ಇರೋದು, ಯಾವುದು ಹುರಿಯುವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಈರುಳ್ಳಿ, 1 ಕಪ್ಪಷ್ಟು ಕಾಯಿ ತುರಿ, 1 ಗಡ್ಡೆ ಬೆಳ್ಳುಳ್ಳಿ, 2 ಇಂಚಷ್ಟು ಶುಂಠಿ, ಖಾರಕ್ಕೆ ಒಂದು 5 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ, 4-5 ಲವಂಗ, 2 ಪೀಸಷ್ಟು ಚಕ್ಕೆ, ಅನಂತರ ಒಂದು 2 ಟೀ ಸ್ಪೂನಷ್ಟು ಹುರಿಗಡಲೆ ಹಾಕ್ತಾಯಿದ್ದೀನಿ. ಗೊಜ್ಜು ನಮಗೆ ಗಟ್ಟಿ ಬರುತ್ತೆ. ಅನಂತರ 1 ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಧನಿಯಾ ಪುಡಿ ಬೇಕಿದ್ರೂ ಹಾಕ್ಕೋಬೋದು, ಅಥವಾ ಹೀಗೇ ಕಾಳನ್ನು ಹಾಕಿ ರುಬ್ಕೋಬೋದು. ನೀರು ಸ್ವಲ್ಪ ಹಾಕಿ ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕೋಣ. ಕಾಳು ಬೇಯುವಾಗ ನಾನು ಉಪ್ಪು ಹಾಕಿಲ್ಲ, ಕೆಲವು ಸತಿ ಉಪ್ಪು ಹಾಕ್ಬಿಟ್ರೆ ಕಾಳು ಸರಿಯಾಗಿ ಬೇಯಲ್ಲ. ಹಾಗಾಗಿ ಖಾರ ರುಬ್ಕೊಂಡು ಅದಕ್ಕೆ ನಾವು ಉಪ್ಪು ಸೇರಿಸ್ಕೊಂಡು ಕುದಿಸ್ಕೊಳ್ಳೋಣ. ಇದು ಕುದಿಯುವಂಥ ಟೈಮಲ್ಲೇ ನಾವು ಇದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಹೆಸರು ಕಾಳು ಮತ್ತು ಆಲೂಗಡ್ಡೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಮಗೆ ಕನ್ಸಿಸ್ಟೆನ್ಸಿ ಹೆಂಗಿರಬೇಕು ಅಂದರೆ ಒಂದು ಗೊಜ್ಜಿನ ರೀತಿಯಲ್ಲಿ ಸೆಮಿ ಕನ್ಸಿಸ್ಟೆನ್ಸಿ ಇರಬೇಕು. ಹಾಗಾಗಿ ಜಾಸ್ತಿ ನೀರು ಹಾಕೋಬಾರ್ದು. ಇದು ಬೇಯುವಂಥ ಟೈಮಲ್ಲೇ ಕಾಳು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕರಿಬೇವು ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಅಥವಾ ನಿಮಗೆ ಖಾರ ಕಡಿಮೆ ಇದೆ ಅಂತ ಅನ್ಸಿದ್ರೆ ಈ ಟೈಮಲ್ಲಿ ಬೇಕಾದ್ರೆ ಅಚ್ಚ ಖಾರದ ಪುಡಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಉಪ್ಪು ಖಾರ ಎಲ್ಲ ಅಡ್ಜಸ್ಟ್ ಮಾಡಿ ಕುದಿಯೋದಕ್ಕೆ ಬಿಟ್ಬೇಡ. ಸಣ್ಣ ಊರಿನಲ್ಲಿ ಒಂದು 2ರಿಂದ 3 ನಿಮಿಷ ಕುದಿಬೇಕು. ಆ ಮಸಾಲೆ ಜೊತೆಗೆ ಕಾಳೆಲ್ಲ ಹೊಂದ್ಕೊಳ್ಳೋ ಹಾಗೆ ಕುದಿಸ್ಕೊಂಡ್ರೆ ಆಯಿತು. ಕನ್ಸಿಸ್ಟೆನ್ಸಿ ಹೀಗೆ ಇರಬೇಕು. ಆರದ್ಮೇಲೆ ಮತ್ತೆ ಇದು ಗಟ್ಟಿಯಾಗುತ್ತೆ. ಸಾಧ್ಯ ಆದಷ್ಟು ಇದು ಈ ರೀತಿ ಒಂದು ಕನ್ಸಿಸ್ಟೆನ್ಸಿನ ಇಟ್ಕೋಬೇಕು. ವೆಜಿಟೇರಿಯನ್ಸ್ ಆದರೆ ಇದಿಷ್ಟಕ್ಕೆ ನಿಲ್ಲಿಸ್ಕೊಂಡು ನೀವು ಇದಕ್ಕೆ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೋಬೋದು. ಆದರೆ ನಾನ್ ವೆಜಿಟೇರಿಯನ್ಸ್ ಅಥವಾ ಮೊಟ್ಟೆ ತಿನ್ನೋವಂಥವ್ರು ಆದರೆ ಈ ಟೈಮಲ್ಲಿ ಮೊಟ್ಟೆ ಒಡೆದ್ಬಿಟ್ಟು ಹಾಕ್ಕೋಬೋದು. ಮೊಟ್ಟೆ ನಾವು ಎಷ್ಟು ಬೇಕಿದ್ರೂ ಹಾಕ್ಕೊಂಡ್ರು ಈ ಗೊಜ್ಜು ಅಷ್ಟೇ ರುಚಿಯಾಗಿರುತ್ತೆ. 2 ಮೊಟ್ಟೆ ನಾನಿಲ್ಲಿ ಹಾಕಿದ್ದೀನಿ. ಮೊಟ್ಟೆ ಹಾಕಿ ಇನ್ನೊಂದು 2 ನಿಮಿಷ ಬೇಯಿಸ್ಕೋಬೇಕು. ಇದರಲ್ಲಿ ಚೆನ್ನಾಗದು ಮೊಟ್ಟೆ ಎಲ್ಲ ಹೊಂದ್ಕೊಳ್ಳೋವರೆಗೂ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ಸೊ ಈ ಥರ ಮಾಡುವಂಥ ಗೊಜ್ಜು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇದರಲ್ಲಿ ಹೆಚ್ಚಾಗಿ ಕಾಳು ಮತ್ತು ಮೊಟ್ಟೆ ಎಲ್ಲ ಇರೋದ್ರಿಂದ ಒಂದು ಪೌಷ್ಟಿಕಾಂಶ ಇರುವಂಥ ಗೊಜ್ಜಿನ ರೀತಿಯಲ್ಲಿ ನೀವು ಇದನ್ನು ಊಟಕ್ಕೆ ಬಳಸ್ಕೋಬೋದು. ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೋಸ್ಕರ ನಾನು ಸ್ವಲ್ಪ ತುಪ್ಪ ಉಪಯೋಗಿಸ್ಕೊಂಡಿದ್ದೀನಿ. ತುಪ್ಪ ಬೇಕಾದರೂ ಹಾಕ್ಕೋಬೋದು, ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಇದು ತುಪ್ಪ ಬಿಸಿ ಆದ ನಂತರ ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆ, ಕರಿಬೇವು ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ ಹಾಕೋದ್ರಿಂದ ಮೇಲ್ಗಡೆ ಆ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ. ಆನಂತರ ಲಾಸ್ಟಲ್ಲಿ ಇದನ್ನು ಮೇಲಿಂದ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ಆ ತುಪ್ಪದ ಘಮನೂ ಇರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನು ನೀವು ರೊಟ್ಟಿ, ಫುಲ್ಕ ಮತ್ತು ಚಪಾತಿ, ಪೂರಿ ಇಂಥದಕ್ಕೆಲ್ಲ ಸೈಡ್ ಡಿಶಲ್ಲಿ ಸರ್ವ್ ಮಾಡ್ಬೋದು. ಹೆಸರು ಕಾಳು ಮತ್ತು ಮೊಟ್ಟೆ ಬಳಸಿ ಮಾಡಿರುವಂಥ ಗೊಜ್ಜು ರೆಡಿಯಾಗಿದೆ. ಖಂಡಿತ ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.